ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ fourth ಎಪಿಸೋಡಿನ second promo release ಆಗಿದೆ. ಈ ಸೆಕೆಂಡ್ ಪ್ರೋಮೋನ ನೋಡಿದಾಗ ನಮ್ಗೆ ಒಂದೇ ಒಂದು ಹಾಡು ಜ್ಞಾಪಕಕ್ಕೆ ಬರ್ತಾ ಇದೆ. ಯಾವುದಪ್ಪ ಅದು ಹಾಡು ಅಂತಂದರೆ ಆಯಿತಾ, ನಮ್ಮ ಡಾಕ್ಟರ್ ವಿಷ್ಣುವರ್ಧನ್ ಸರ್ ಅವ್ರದ್ದು. ಡಾಕ್ಟರ್ ವಿಷ್ಣುವರ್ಧನ್ದು ಈ ಒಂದು ಹಾಡು ನನಗೆ ಭಾರಿ ಭಾರಿ ಇಷ್ಟದ ಹಾಡು. ಯಾವ ಹಾಡಪ್ಪ ಅಂತಂದರೆ ಚೋರರಿಗೊಂದು ಕಾಲ ಶೂರರಿಗೊಂದು ಕಾಲ, ಹ್ಞೂ ಆಯಿತಾ, ಎಲ್ಲರಿಗೂ ಒಂದು ಕಾಲ ಬರುತ್ತೆ ಅನ್ನೋದಕ್ಕೆ ಆಯಿತಾ. ಹ್ಞೂ ಕರು ಕರುಣೆ ಶರಣಾಗತಿ ಅಲ್ಲ ಆಯಿತಾ, ಸಹನೆ ನಿಮಗೆ ಗೊತ್ತು. ಮುಂದಕ್ಕೆ ಹಾಡು ಹೇಳಿದ್ರೆ ಕಾಪಿರೈಟ್ ಬರುತ್ತೆ, ಹೇಳಲ್ಲ, it's okay, ಸೈಡಿಗೆ ಹೋಗಲಿ, ಸರಿಯಾ? ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಇವತ್ತು ಫೋರ್ತ್ ಎಪಿಸೋಡಿನ ಸೆಕೆಂಡ್ PROMO ನೋಡಿದಾಗ ನನಗೇನು ಅನ್ನಿಸ್ತು ಅಂತಂದರೆ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ ಆಯಿತಾ, ಎಲ್ಲದಕ್ಕೂ ಒಂದು ಲಿಮಿಟ್ ಅಂತ ಇರುತ್ತೆ. ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯನೇ. ಸತತ ಮೂರು ದಿನ ಗಿಲ್ಲಿ, ನಮ್ಮ ಗಿಲ್ಲಿ ನಟ ತುಂಬ ತಾಳ್ಮೆಯಿಂದ ಅಶ್ವಿನಿ ಮೇಡಮ್ ಅವರೇ ಸಾರಿ ಮೇಡಮ್ ಅವರೇ ಸಾರಿ ಮೇಡಮ್ ಅವರೇ ಅಂದರೆ ಅಶ್ವಿನಿ ಗೌಡುಗೆ ಎಷ್ಟೆಲ್ಲ ತಲೆ ಬಗ್ಬೇಕು ಅಷ್ಟು ತಲೆ ಬಗ್ಗಿದ್ರು, ನೆಲದ ತನಕನೂ ಬಗ್ಗಿದ್ರು. ಆದರೂ ಅಶ್ವಿನಿ ಗೌಡ ಅವರು ಸುಮ್ಮನಾಗಲಿಲ್ಲ ಆಯಿತಾ. ಮತ್ತೆ ಅವರು ದಬ್ಬಾಳಿಕೆ ಅಂದರೆ ಸವಾರಿ ಸವಾರಿ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಆದರೆ ಯಾವುದು ಅಷ್ಟೇನೆ, ಅತಿ ಆದರೆ ಯಾರೂ ಕೂಡ ತಡ್ಕೊಳಲ್ಲ, ಎಂಥ ತಾಳ್ಮೆ ಕೂಡ ಬ್ಲಾಸ್ಟ್ ಆಗುತ್ತೆ. ಇವತ್ತಿನ PROMO ನೋಡಿದಂತಹ ಕರ್ನಾಟಕ ಜನತೆ ಬಿದ್ದು ಬಿದ್ದು ನಗ್ತಾ ಇದೆ. ಎಲ್ಲರೂ ಕೂಡ ಹೇಳೋದು ಒಂದೇ ಮಾತು, ಅಶ್ವಿನಿ ಆಯ್ತಾ, ಗಿಲ್ಲಿದು ನೀನು ಒಂದು ಮುಖ ನೋಡಿದೆ, ಈಗ ಇನ್ನೊಂದು ಮುಖ ನೋಡ್ತಿದ್ಯಾ, ಅನುಭವಿಸು ಅಂತಂದ್ರೆ ಗಿಲ್ಲಿ ಕೊಡ್ತಿರೋ ಕ್ವಾಟ್ಲೆಗೆ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿರುವಂತಹ ಅಷ್ಟು ಕಂಟೆಸ್ಟೆಂಟ್ಗಳು ಏನೂ ಮಾಡೋಕ್ಕಾಗದೆ ಸೈಲೆಂಟ್ ಆಗೋಗಿದ್ದಾರೆ. ರಾಜಮಾತಾ ಅಂತಾನೆ ಕರೆಸ್ಕೊಳ್ಳುವಂತಹ ನಮ್ಮ ಅಶ್ವಿನಿ ಗೌಡ ಅವರು ಆಯ್ತಾ ಸೋತು ಸುಣ್ಣವಾಗಿ ಕಣ್ಣಲ್ಲಿ ನೀರಾಗ್ತಾ ಇದ್ದಾರೆ. ಇದೇ ಅಲ್ವಾ ರಿಯಾಲಿಟಿ. ಅದಕ್ಕೆ ಒಬ್ಬರು ತಾಳ್ಮೆಯಿಂದ ಇದ್ದಾರೆ ಅಂದರೆ ಅವ್ರ ಮೇಲೆ ಹತ್ತಿ ಸವಾರಿ ಮಾಡೋಕ್ಕೆ ಹೋಗ್ಬಾರ್ದು. ಅವರ ತಾಳ್ಮೆ ಒಡೆದೋಯ್ತು ಅಂತಂದರೆ ಆಮೇಲೆ ಅವ್ರದ್ದು ನೆಕ್ಸ್ಟ್ ಲೆವೆಲಲ್ಲಿರುತ್ತೆ. ಈಗಂತೂ ಗಿಲ್ಲಿ ನಟ ಅಶ್ವಿನಿ ಗೌಡ ಅವರಿಗೆ ಮುಟ್ ನೋಡ್ಕೊಳೋ ರೀತಿ ಮಾಡ್ತಾ ಇದ್ದಾರೆ. ನಿಜವಾಗ ನನಗೆ ನನಗೆ ಅಶ್ವಿನಿ ಗೌಡ ಅವ್ರ ಮೇಲೆ ಏನೂ ದ್ವೇಷ ಇಲ್ಲ. ನನಗೆ ಒಂದು ವ್ಯಕ್ತಿ ನೋಡ್ಬಿಟ್ರೆ ನಾನು ಹೇಳ್ಬಿಡ್ತೀನಿ ಆಯಿತಾ. ನನಗಿರೋಂಥ ಎಕ್ಸ್ಪೀರಿಯನ್ಸಲ್ಲಿ ನನಗೆ ನಿಮ್ಗೆ ಅನ್ಸ್ಬೋದು ಆಯಿತಾ. ನಾನು ಮೊದಲೇ ಹೇಳಿದ್ದೆ, ಎಲ್ಲಿ ತನಕ ಗಿಲ್ಲಿ ನಟ ಸುಮ್ಮನಿರ್ತಾನೆ ಅಂದರೆ ಒಂದು ಎರಡು ಎಪಿಸೋಡ್ ಸುಮ್ಮನೆ ಇರ್ತಾನೆ, ಮೂರನೇ ಎಪಿಸೋಡ್ ಸುಮ್ಮನೆ ಇರಲ್ಲ, ರಿಟರ್ನ್ ಕೊಡ್ತಾ ಇರ್ತಾನೆ ಅಂತ. ಯಾಕೆಂದ್ರೆ ಅವನು ಮಂಡ್ಯದ ಹುಡುಗ, ಗಿಲ್ಲಿ ನಟ ಮಂಡ್ಯದ ಹುಡುಗ, ತಂಟೆಗೆ ಹೋದ್ರೆ ಮುಟ್ ನೋಡ್ಕೊಳೋ ರೀತಿ ಕೊಡ್ತಾನೆ, ಸರಿಯಾ? ಓಕೆ, ಪ್ರೋಮೋದಲ್ಲಿ ವಾಶ್ರೂಮಲ್ಲಿ ನಡೆಯುವಂತಹ ಏನು ನಮ್ಮ ಅಶ್ವಿನಿಯವರಿಗೆ ನಮ್ಮ ಗಿಲ್ಲಿ ನಟ ಎಷ್ಟು ಕೊಡಬೇಕು ಕ್ವಾಟ್ಲೆ ಅಷ್ಟು ಕೊಡ್ತಾನೆ. ಅಶ್ವಿನಿ ಕಣ್ಣೀರು ಅಂದರೆ ಅಶ್ವಿನಿ ಗೌಡ ಕಣ್ಣೀರು ಹಾಕೋದು ಒಂದು ಬಾಕಿ. ಓಕೆ, ಗಿಲ್ಲಿ ನಟನ ಬಗ್ಗೆ ನಾನು ನಿಮಗೊಂದು ನಾಲ್ಕೈದು ಇನ್ಫಾರ್ಮೇಷನ್ ಬೇಗ ಬೇಗ ಕೊಟ್ಬಿಡ್ತೀನಿ, ಸರಿನಾ? ಈ ವಿಡಿಯೋನ ಪೂರ್ತಿ ನೋಡಿ. ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ ಗಿಲ್ಲಿ ನಟನ್ನ ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾರೆ, ನೀವು ಬರೆದಿಟ್ಕೊಳ್ಳಿ. ಪ್ರತಿಯೊಂದು ಕಂಟೆಸ್ಟೆಂಟು ಪ್ರತಿಯೊಂದು ಕಂಟೆಸ್ಟೆಂಟು ಟಾರ್ಗೆಟ್ ಮಾಡ್ತಾರೆ. Because ಆಯಿತಾ, ಪ್ರೇಕ್ಷಕರು ಆಯಿತಾ ಗಿಲ್ಲಿ ನಟನ ಎಂಟರ್ಟೈನ್ಮೆಂಟನ್ನು ನೋಡ್ತಾರೆ. ಗಿಲ್ಲಿ ನಟ ಯಾರ ಜೊತೆ ಜಗಳ ಮಾಡಿದ್ರು ನೋಡ್ತಾರೆ, ಯಾರ ಜೊತೆ ಆಯ್ತಾ ಆ ಆ ಒಂದು ಆ ಫೋಟೇಜಲ್ಲಿ ಇದ್ದರೆ ಗಿಲ್ಲಿ ನಟನ ಜೊತೆ ಯಾರಿದ್ರೂ ಕೂಡ ಅದು ಪ್ರೋಮೋವಾಗಿ ಬರುತ್ತೆ, ಅದು ನಿಜವಾಗ್ಲೂ ಕೂಡ ಹಿಟ್ಟಾಗುತ್ತೆ ಅದು, ಆಯ್ತಾ. ಇವತ್ತು ಅಶ್ವಿನಿ ಗೌಡನ್ಗೆ ಇಷ್ಟೊಂದು ಸ್ಕ್ರೀನ್ ಸ್ಪೇಸು ಸಿಗಕ್ಕೆ ಮೇನ್ ಕಾರಣ ಗಿಲ್ಲಿ ನಟ. ಗಿಲ್ಲಿ ನಟ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿ the best contestant. ಯಾರಾದರೂ ಟಾಪ್ ಫೈವಿಗೆ ಈ ಕಂಟೆಸ್ಟೆಂಟ್ ಇದ್ದೇ ಇರ್ತಾರೆ ಅಂದರೆ ಅದು ಗಿಲ್ಲಿ ನಟ. ಗಿಲ್ಲಿ ನಟ ಕೊಡ್ತಿರುವ ಕ್ವಾಟ್ಲೆಗೆ ಆಯ್ತಾ ಗಿಲ್ಲಿ ನಟ ನೆಕ್ಸ್ಟ್ ಲೆವೆಲಲ್ಲಿ ಕೊಡ್ತಾ ಇದ್ದಾರೆ. ಮತ್ತೂ ಕೂಡ ಅಶ್ವಿನಿ ಗೌಡ ಗಿಲ್ಲಿ ನಟ ಜೋಡಿಗೆ ಆಯ್ತಾ ಅವರಿಗೆ ತಿಂಡಿನೇ ಕೊಡಬೇಡಿ ಆಯಿತಾ, ಅವರಿಗೆ ಮೂರು ಗಂಟೆ ಆದರೂ ತಿಂಡಿ ಕೊಡಬೇಡಿ, ಒಂದು ಗಂಟೆ ಆದರೂ ತಿಂಡಿ ಕೊಡಬೇಡಿ. ಅದಕ್ಕೆ ಗಿಲ್ಲಿ ನಟ ಏನು ಮಾಡ್ದ ಗೊತ್ತಾ, ಯಾರ್ಯಾರೆಲ್ಲ ಪ್ಲೇಟಲ್ಲಿ ತಿಂತಾ ಇದ್ದಾರೆ ಎಲ್ಲರ ಪ್ಲೇಟಲ್ಲೂ ಸ್ವಲ್ಪ ಸ್ವಲ್ಪ ತಿನ್ಕೊಂಡು ಬಂದ. ಅದು ಗಿಲ್ಲಿ ತಾಕತ್ತು. ಗಿಲ್ಲಿ ಆಯಿತಾ ಯಾರೋ ಇಂಪ್ಲುಯೆನ್ಸಿಂದ ಬಿಗ್ ಬಾಸ್ ಮನೆಗೆ ಬಂದವನಲ್ಲ, ಸ್ವಂತ ತಾಕತ್ತಿಂದ, ಸ್ವಂತ ಆಯಿತಾ ಸ್ವಂತ ಪರಿಶ್ರಮದಿಂದ ಟಿ ವಿ ಇಂಡಸ್ಟ್ರಿಗೆ ಬಂದವನು, ಸ್ವಂತ ಪರಿಶ್ರಮದಿಂದ ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಗೆ ಕಂಟೆಸ್ಟೆಂಟ್ ಆಗಿ ಬಂದಿರೋನು. ಹಾಗಾಗಿ ಗಿಲ್ಲಿ ನಟನ ಸ್ಪೇಸ್ ಮಾಡಬೇಕು ಅಂದರೆ ಡಬಲ್ ಗುಂಡಿಗೆ ಇರಬೇಕು. ಯಾಕೆ ನಾನು ಈ ಮಾತು ಹೇಳ್ತಿದ್ದೀನಿ ಅಂದರೆ, ಹಳ್ಳಿ ಹುಡುಗರೇ ಅಷ್ಟು, ಹಳ್ಳಿ ಹುಡುಗರಿದಾರಲ್ಲ, ಅವು ಅವು ಅವ್ರ ತಂಟೆಗೆ ಹೋಗೋ ತನಕ ಮಾತ್ರ ಅವ್ರು ಸೂಪರು. ಅವ್ರ ತಂಟೆಗೆ ಹೋದರೆ ಅವರು ತಿರುಗಿ ಬೀಳೋಕ್ಕೆ ಆಯಿತಾ ಹತ್ತು ಸೆಕೆಂಡ್ ಸಾಕಾಗಲ್ಲ. ನಾನು ಅದನ್ನೇ ಹೇಳ್ತಾ ಇದ್ದೀನಿ ಅಶ್ವಿನಿ ಗೌಡ ಅವರಿಗೆ, ಪ್ಲೀಸ್ ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಿ. ಎಲ್ಲರೂ ಕೂಡ ಅಲ್ಲಿ ಆಯಿತಾ ಸೆಲೆಬ್ರಿಟಿಗಳೇ, ಬಿಗ್ ಬಾಸ್ ಕನ್ನಡ ಸೀಸನ್ ಟ್ವೆಲ್ಲಲ್ಲಿರುವ ಎಲ್ಲರೂ ಸೆಲೆಬ್ರಿಟಿಗಳೇ, ಎಲ್ಲರಿಗೂ ರೆಸ್ಪೆಕ್ಟ್ ಕೊಡಿ. ಆ್ಯಕ್ಚುಲಾಗಿ ಗಂಗಮ್ಮ, ಸಾರಿ ಗಂಗಮ್ಮ ಅಂತೀನಿ, ನಮ್ಮ ಮಲ್ಲಮ್ಮ ತುಂಬ ಬಡತನದಿಂದ ಬಂದಿರೋ ಹೆಣ್ಮಕ್ಳು. ಇವತ್ತು ಮಲ್ಲಮ್ಮನ್ನ ಇಡೀ ಕರ್ನಾಟಕ ಜನತೆ ಆಡಿ ಹೊಗಳ್ತಾ ಇದೆ. ನಮ್ಮಮ್ಮ ಅವರೆಲ್ಲ ಬಿಗ್ ಬಾಸ್ ನಾವು ಮಲ್ಲಮ್ಮನಿಗೋಸ್ಕರ ನೋಡ್ತಾರೆ. ಆ ಸೆರಗು ಹೊತ್ಕೊಂಡು ಮಲ್ಲಮ್ಮ ಆಯ್ತಾ ಎಂಥ ಒಂದು ಆಯ್ತಾ ಸಂಸ್ಕಾರದಿಂದ ಬಿಗ್ ಬಾಸ್ ಮನೇಲಿದ್ದಾರೆ. ಇಡೀ ಕರ್ನಾಟಕ ಜನತೆ ಯಾವ ಹಳ್ಳಿಗಳಲ್ಲಿ ಅಜ್ಜಿಗಳಿದ್ದಾರೆ ಆಯ್ತಾ, ತಾತ ಅಜ್ಜಿಗಳು ಕುತ್ಕೊಂಡು ನೋಡ್ತಿದ್ದಾರೆ ಗಂಗಮ್ಮನ. ಎಂದೂ ಬಿಗ್ ಬಾಸ್ ನೋಡ್ದಿಲ್ದವರು ನಮ್ಮ ಮಲ್ಲಮ್ಮನಿಗೋಸ್ಕರವಾಗಿ ಬಿಗ್ ಬಾಸ್ ನೋಡ್ತಾ ಇದ್ದಾರೆ, ಸರಿನಾ? ನಾನು ಹೇಳೋದಿಷ್ಟೇನೆ, ವಾರದ ಕತೆ ಕಿಚ್ಚನ ಜೊತೆ ಆಯ್ತಾ. ಇನ್ನೇನು ಟೂ ಡೇಸು ಬರುತ್ತೆ. ಆವಾಗ ಈ ಜಂಟಿಗಳ ಬಿಡುಗಡೆ ಆಗುತ್ತೆ ಅನ್ನೋದು ನನಗೊಂದು ಇನ್ಫಾರ್ಮೇಷನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಏನು ಈ ಜಂಟಿ ಆಗಿದಾರಲ್ಲ ಇವರು ಯಥಾಸ್ಥಿತಿ ಮತ್ತೆ ಒಂಟಿ ಆಗ್ತಾರೆ, ಮತ್ತೆ ಗೇಮ್ ಸ್ಟಾರ್ಟ್ ಆಗುತ್ತೆ. ಎಲ್ಲರಿಗೂ ಸಪ್ರೇಟ್ ಸಪ್ರೇಟ್ ಗೇಮ್ ಸ್ಟಾರ್ಟ್ ಆಗುತ್ತೆ. ಏನು ಹೋದ ಸೀಸನ್ಗಳಲ್ಲಿ ಇತ್ತಲ್ಲ ಹಂಗೆ ಅವಾಗಂತೂ ನೆಕ್ಸ್ಟ್ ಲೆವೆಲ್ ಆಗಿ Bigg Boss Kannada season twelve ಒಬ್ರಿಗೊಬ್ರು ಹೊಡೆದಾಡ್ಕೊಂಡು ಗೇಮ್ ಆಡ್ಕೊಂಡು ಹೆಚ್ಚಿನ ಕಂಟೆಂಟ್ ಕೊಡ್ಕೊಂಡು ನೋಡುವಂಥ ಪ್ರೇಕ್ಷಕರನ್ನ ಎಂಟರ್ಟೈನ್ಮೆಂಟ್ ಮಾಡ್ತಾರೆ. ಗಿಲ್ಲಿ ನಟನ್ಗೂ ಅಶ್ವಿನಿ ಗೌಡನ್ಗೂ ಇವತ್ತು ಏನು ಮುಗಿಯಂಗೆ ಇಲ್ಲ. ಬಂದಿರುವಂತಹ PROMO ಎಲ್ಲ ಬರೀ ಅಶ್ವಿನಿ ಗೌಡ ಗಿಲ್ಲಿ ನಟಕ್ಕೆ ಸಂಬಂಧಪಟ್ಟಿದ್ದೆ. ನಾನಂತೂ PROMO ನೋಡಿ ಆಯಿತಾ, ಒಂದು ಸರಿ ಅಲ್ಲ ಮೂರು ಮೂರು ಸರಿ PROMO ನೋಡಿ ಫುಲ್ಲು ಆಯಿತಾ ಎಂಜಾಯ್ ಮಾಡ್ತಾ ಇದ್ದೀನಿ. ಎಲ್ಲರೂ ಅಷ್ಟೇ, ನಾನು ಅದ್ರ ಕೆಳಗಡೆ ಕಮೆಂಟ್ ನೋಡಿದೆ, ಅಕ್ಕನಿಗೊಂದು ಕಾಲ ಆದರೆ ತಂಗಿಗೊಂದು ಕಾಲ, ಅತ್ತೆಗೊಂದು ಕಾಲ ಆದರೆ ಸೊಸೆಗೊಂದು ಕಾಲ. ಇಷ್ಟು ದಿನ ಮೂರು ಎಪಿಸೋಡಲ್ಲಿ ನಾನೇ ರಾಜಮಾತಾ ಅಂತ ಮೆರೆದಂತಹ ಅಶ್ವಿನಿ ಗೌಡ ಇವತ್ತು ವಾಶ್ರೂಮಲ್ಲಿ ಕುತ್ಕೊಂಡು ಅಳೋ ರೀತಿ ಆಗಿದೆ. ಕಾಲ ಎಲ್ಲರ ಕಾಲೆಳೆಯುತ್ತೆ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.